60 ಬೇಕಾರು 60. ಜಂಜಿ ತಕೊಂಡೆವು, 80 ಹೇಳಿದ್ರು, ಮತ್ತೆ ಬಾರ್ಗೇನ್ ಮಾಡಿ ಮಾಡಿ.
ಈ ಪ್ಲೇಸ್ನ ಫೇಮಸ್ ಫಲೂಡಾ.
ಲೈಫಲ್ಲಿ ನನ್ನ ಸ್ಪೀಡ್ ಇಷ್ಟುಂಟಂತೇಳಿ ಇವತ್ತೇ ಗೊತ್ತಾದದ್ದು. ಗುಡುಗು ಗುಡುಗು ಡಮ್ ಡೂಮ್ ಕೇಳ್ತಾ ಉಂಟು.
ನವೇ. ನಮಸ್ಕಾರ ಎಲ್ಲರಿಗೂ, welcome back to my channel. ನನ್ನ ಹೆಸರು ಶರಾನ್ ಕುಂದರ್. ನಾವು ರಸಲ್ ಕೈಮಾ ನನ್ನ ಅಣ್ಣನ ಮನೆಯಲ್ಲಿ ಇದ್ದೇವೆ.
ಗುಡ್ ಮಾರ್ನಿಂಗ್ ಎಲ್ಲರಿಗೆ ಸಹ. ಇದು ನೆಕ್ಸ್ಟ್ ಡೇ. ನೆಕ್ಸ್ಟ್ ಡೇ ಬೆಳಿಗ್ಗೆ ಎದ್ದು ಬ್ರೇಕ್ಫಾಸ್ಟ್ ಮಾಡ್ತಾ ಇದ್ದೇವೆ. ಬ್ರೇಕ್ಫಾಸ್ಟ್ ಆದ ಮೇಲೆ ಇಲ್ಲಿಯ ಲೋಕಲ್ ಮಾರ್ಕೆಟ್ ಎಕ್ಸ್ಪ್ಲೋರ್ ಮಾಡುವ.
Mrs.Kunder, ನಿಮ್ಮನ್ನು ಕಾಫಿ ಮೆಷಿನ್ ಉದ್ಘಾಟನೆಗೆ ಕರೆದಿದ್ದಾರಾ ಅಂತ ಕೇಳ್ತೀರಾ? ಅಣ್ಣನ ಬಿಲ್ಡಿಂಗ್ ಕೆಳಗೆ ಕಾಫಿ ಮೆಷಿನ್ ಉಂಟು, ಅಲ್ಲಿ ಒಂದು ಕಾಫಿ ತಗೊಳ್ಳುವಂತ ಬಂದದ್ದು. ಕಾಫಿ ಎಲ್ಲಿಂದ ಬರ್ತದೆ, ಎಲ್ಲಿಂದ ಹೋಗ್ತದೆ ಎಲ್ಲ ಫಿಗರ್ ಔಟ್ ಮಾಡ್ತಾ ಇದ್ದಾರೆ. ಮೂವರಿದ್ದಾರೆ, ನನ್ನ ಅಣ್ಣ, ಗಂಡ ಹಾಗೂ ಇಲ್ಲಿಯ ವಾಚ್ಮ್ಯಾನ್. ಎಲ್ಲರೂ ಸಹ ಆಯ್ಗಾ ಚಾಯ್ಗಾ ಆಯ್ಗಾ ಪಾಯ್ಗಾ ಇದೇ ಹೇಳ್ತಾ ಇದ್ದಾರೆ. ಕಾಫಿ ಬಂದ್ರೆ ಆಯ್ತಂತ ಆಗಿದೆ. ನಾವೆಲ್ಲ ಮನೆಯಲ್ಲಿ ಗಮ್ಮತ್ತು ಚಹಾ ಕುಡಿದು ಬಂದೆವು. ವೀನಕ್ಕ ಚಹಾ ಕುಡಿಯುದಿಲ್ಲ, ಅವರಿಗೆ ಕಾಫಿ ಬೇಕಿತ್ತು, ಅದಕ್ಕೆ ನಾವು ಅವರಿಗೆ ಕಾಫಿ ತೆಗಿತಾ ಇದ್ದೇವೆ. ಆದ್ರೆ ಇಲ್ಲಿ ಕಾಫಿ ಬರ್ತಾನೆ ಇಲ್ಲ ಮಾರಿ. ಈಚೆ ಕಪ್ಪಿಟ್ರೆ ಆಚೆ ಬರ್ತದೆ, ಆಚೆ ಕಪ್ಪಿಟ್ರೆ ಈಚೆ ಬರ್ತದೆ. ಆಯ್ಗಾ ಜಾಯ್ಗಾ ಜಾಯ್ಗಾ ಆಯ್ಗಾ ಅಂತ ಹೇಳಿ ಹೇಳಿ ಒಂದು ಕಪ್ ಅಂತೂ ಬಂತು ಕಷ್ಟದಲ್ಲಿ ಕಾಫಿ. ಆದರೆ ಇವರು ಆಯ್ಗ ಜಾಯ್ಗ ಪಾಯ್ಗ ಹೇಳಿ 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 ಸಕ್ಕರೆ ಹಾಕ್ಲಿಕ್ಕೆ ಮರ್ತೇ ಹೋಯ್ತು ಮಾರಿ. ಸಕ್ಕರೆ ಬಟನನ್ನು ಒತ್ತಲೇ ಇಲ್ಲ. ಇಲ್ಲಿಯ ಫಿಶ್ ಮಾರ್ಕೆಟ್ ಎಕ್ಸ್ಪ್ಲೋರ್ ಮಾಡಿ ಬರುವ ಅಂತೇಳಿ ಎಲ್ಲರೂ ಸಹ ಹೊರಟಿದ್ದೇವೆ. ಬೆಳಿಗ್ಗೆ ಹೇಳುವಾಗಂತೂ ಸನಿ ಮಾರ್ನಿಂಗ್ ಅಂತೇಳಿ ಹೇಳ್ಬೋದು. ಈಗ ಫುಲ್ ಮೋಡಾಗಿದೆ, ಜೋರು ಮಳೆ ಬರುವ ಹಾಗೆ ಉಂಟು. ಇದು ಇಲ್ಲಿಯ ಲೋಕಲ್ ಕಾಯಿಪಲ್ಯ ಮಾರ್ಕೆಟ್ ಆಯ್ತಾ. ಕೆಳಗೆ ಗಾಡಿಗಳೆಲ್ಲ ನಿಂತಿದಲ್ಲ, ಅದೆಲ್ಲ ಕಾಯಿಪಲ್ಯ ಮಾರ್ಕೆಟ್, ಕಾಯಿಪಲ್ಯ ಹಾಗೂ ಫ್ರೂಟ್ಸ್ ಮಾರ್ಕೆಟ್. ರಸಲ್ ಕೈಮಾ ತುಂಬ ಚಂದವಾದ ಎಮಿರೇಟ್ ಆಯ್ತಾ. ಯಾಕಂದ್ರೆ ಇದೊಂದು ಹಿಲ್ ಸ್ಟೇಷನ್ ಆಗಿ ಅಂತೇಳಿ ಹೇಳ್ಬೋದು. ತುಂಬ ಜನರು ಸ್ಟೇಕೇಶನ್ಗೆಲ್ಲ ವೆಕೇಶನ್ ಎಲ್ಲ ಇದ್ದಾಗ ಇಲ್ಲಿ ಬರ್ತಾರೆ ರಸಲ್ ಕೈಮಾ ಹೋಟೆಲ್ಸ್ ಅಲ್ಲಿ ಸ್ಟೇ ಮಾಡ್ಲಿಕ್ಕೆ. ಇದೆಲ್ಲ ಬೋಟ್ಸ್ ಇಲ್ಲಿ ಕಾಣ್ತದಲ್ಲ, ಇದೆಲ್ಲ ಫಿಶಿಂಗ್ಗೆ ಯೂಸ್ ಮಾಡ್ತಾರೆ. ಅಂತೂ ಇಂತೂ ಗುಡ್ಡೆ, ನೀರು ಹಾಗೂ ಗ್ರೀನರಿ ನೋಡ್ತಾ ನೋಡ್ತಾ ಬಂದು ಮುಟ್ಟಿದ್ದು ಗೊತ್ತೇ ಆಗ್ಲಿಲ್ಲ. Welcome to the Ras Al Khaimah fish market. ಈ ಪ್ಲೇಸಲ್ಲಿ ಬೆಳಿಗ್ಗೆ ಏಲಂ ನಡೀತದೆ ಆಯ್ತಾ. ಬೆಳಿಗ್ಗೆ ಅಂದ್ರೆ 5:30 5 ಗಂಟೆ ಆಚೆ ಏಲಂ ನಡೀತದೆ. ನಮ್ಮ ಊರಲ್ಲೆಲ್ಲ ಹೇಗೆ ಏಲಂ ನಡೀತದೆ ಸೇಮ್ ಟು ಸೇಮ್. ಇಲ್ಲಿ ಮೀನ್ ತಕೊಂಡು ಸೀದಾ ಕೈ ಬೀಸಿಕೊಂಡು ಹೋಗ್ಬೋದು. ಇಲ್ಲದ್ರೆ ಮೀನ್ ತಕೊಂಡು ಯಾರ ಮನೆಯಲ್ಲಿ ಕ್ಲೀನಿಂಗ್ ಮಾಡ್ತಾರೆ, ಏರೆಗಾವಿಯೇ ಕಿರಿಕಿರಿ ಅಂತ ಹೇಳುವವರಿಗೆ ಸಹ ಇಲ್ಲಿ ಕ್ಲೀನಿಂಗ್ ಎಲ್ಲ ಮಾಡಿ ಕೊಡ್ತಾರೆ ಆಯ್ತಾ. ಫಿಶ್ ಅನ್ನು ಪಳ ಪಳ ಹೊಳಿಸಿ ಕೊಡ್ತಾರೆ, ಮನೆಗೆ ಹೋಗಿ ಪದಾರ್ಥಕ್ಕೆ ಹಾಕಿದ್ರೆ ಆಯ್ತು. UAE fresh ಮೀನೇ ಮಾರಲೇಬೇಕು. ಮಾರದಿಲ್ಲದ್ರೆ ಯಾವುದಾದ್ರೂ ಮೀನು ಹಾಳಾಗಿದ್ರೆ ಮುನ್ಸಿಪಾಲ್ಟಿ ಅವರು ಇವರಿಗೆ ಫೈನ್ ಕೊಡ್ತಾರೆ. ಅದರಿಂದಾಗಿ ಎಲ್ಲ ಮೀನು ಕಾಣುವುದು ಫ್ರೆಶ್ ಓ ಫ್ರೆಶ್.
ವೀನಕ ಯಾವ ಮೀನ್ಸ ತಿನ್ನುದ್ಲ, ಅವರು ಎಟ್ಟಿ ಹಾಗೂ ಜಂಜಿ ತಿಂತಾರೆ. ಅದರಿಂದಾಗಿ ಎಲ್ಲರಿಗೆ ಸಹ ಒಂದೇ ಅಡಿಗೆ ಆಗ್ತದಲ್ಲ, ನಾವು ಎಲ್ಲರಿಗೆ ಸಹ ಜಂಜಿ ತಗೊಳ್ತಾ ಇರ್ತೇವೆ. ನಾನು ಪ್ರತಿ ಸರ್ತಿ ಊರಿಗೆ ಹೋಗುವಾಗ ಮೀನಂತೂ ಕೊಂಡೋಗ್ತೇನೆ. ಡೀಪ್ ಫ್ರೀಸ್ ಮಾಡಿ ಒಳ್ಳೆ ರ್ಯಾಪ್ ಮಾಡಿ ಕೊಂಡೋಗುದು. ಊರು ಮುಟ್ಟುವಾಗ ಸಹ ಮೀನಿನ ಮುಸುಂಟು ಫ್ರೆಶೋ ಫ್ರೆಶ್ ಇರ್ತದೆ. ಇಲ್ಲಿ ಬಂದಾಗ ಮಾತ್ರ ನಿಮ್ಮ ಬಾರ್ಗೇನಿಂಗ್ ಸ್ಕಿಲ್ಸ್ ಅಂತೂ ಹೊರಗೆ ತರಲೇಬೇಕು, ಇಲ್ಲದ್ರೆ ಇವರ ರೇಟ್ ಅಂತೂ ಕಂಡಪಟ್ಟೆ ಹೈ ಹೇಳ್ತಾರೆ. ಬಾರ್ಗೇನ್ ಮಾಡಿದ್ರೆ ಒರಿಜಿನಲ್ ರೇಟಿಗೆ ಬಂದೇ ಬರ್ತಾರೆ.
60 में करो, 60.
90 ದಿರಮ್ ಹೇಳಿದ್ರು, ಚರ್ಚೆ ಮಾಡಿ ಮಾಡಿ 70 ದಿರಮ್ಗೆ ಕೊಟ್ರು. 4 ಕೆಜಿ ಜೆಂಜಿ ಪಾರ್ಸಲ್ ಮನೆಗೆ.
इधर का ही प्रॉन्स है, क्रैब्स है।
UAE ಸಹ ಊರಲ್ಲಿ ಕರೀತಾರೆ, ಬಲೆ ಅಣ್ಣ ಬಲೆ ಅಕ್ಕ ಕಮ್ಮಿಗೆ ಮಲ್ತು ಕೊರ್ಪೆ ಅಂತ ಹೇಳ್ತಾರಲ್ಲ, ಹಾಗೆ ಇಲ್ಲಿ ಸಹ ಕರಿತಾ ಇರ್ತಾರೆ, ಬನ್ನಿ ಅಕ್ಕ ಬನ್ನಿ ಅಣ್ಣ. ಇಲ್ಲಿ ಬಂದ್ರೆ ಅಂತೂ ಎಲ್ಲರ ಅಕ್ಕವೇ ನಾನು. ಯಾವ ಮೀನು ಬೇಕು, ಯಾವ ಬಣ್ಣ ಬೇಕು, ಸೈಜ್ ಬೇಕು, ಕಲರ್ ಬೇಕು, ಎಲ್ಲ ಸಿಗ್ತದೆ. ಯಾಕಂದರೆ ಇಲ್ಲಿ ತುಂಬ ದೇಶದ ಜನರು ಇದ್ದಾರೆ. ಇಲ್ಲಿ ಖಾಲಿ ಅಲ್ಲ, ಇಡೀ UAE. ಅದರಿಂದಾಗಿ ಬೇರೆ ಬೇರೆ ದೇಶದ ಜನರು ಬೇರೆ ಬೇರೆ ರೀತಿಯ ಮೀನು ತಿಂತಾರೆ. ನಾವೀಗ ನಂಗೆ ಬಂಗುಡೆ ಎಲ್ಲ ತಿಂತೇವೆ, ಅವರು ಬೇರೆ ರೀತಿಯ ಮೀನುಗಳು ತಿಂತಾರೆ. ಅದರಿಂದಾಗಿ ವೆರೈಟಿಯೋ ವೆರೈಟಿ ಮೀನು ಸಿಗ್ತದೆ. ಇದು ಮೀನಿಗೆ ಮೀನು ಹಿಡಿಯುವಾಗ ಪೇಂಟ್ ಬಿದ್ದದಲ್ಲ, ಇದು ಮೀನು ಹೀಗೆ ಆಯ್ತಾ. ನನಗೆ ಅಂತೂ ನೋಡಿ ಶಾಕ್ ಆಯ್ತು, ಇಂಥ ಸಹ ಮೀನು ಉಂಟು ಅಂತೇಳಿ. ಆದರೆ ಜನರು ತಿನ್ನುವವರಿದ್ದಾರೆ, ಹೇಗೆ ಉಂಟು ಟೇಸ್ಟ್ ನನಗೆ ಅಂತೂ ಗೊತ್ತಿಲ್ಲ. ನೀವು ತಿಂದಿದ್ರೆ ಕಮೆಂಟ್ ಮೂಲಕ ಹೇಳಿ ಆಯ್ತಾ.
ये कौन सा फिश है?
ಇದು ಇವರು ಹಿಡಿದದು ಹಮೂರ್ ಮೀನು. ನಾನಿಲ್ಲಿ ಬಂದದ್ದು ನೋಡಿ ಅವರಿಗೆ ಗೊತ್ತಾಯ್ತು ನಾನು ಯೂಟ್ಯೂಬರ್ ಅಂತೇಳಿ. ಎಲ್ಲರೂ ಸಹ ಮೀನು ಹಿಡಿದು ಹಿಡಿದು ತೋರಿಸಿದೇನು, ಖುಷಿ ಆಯ್ತು ಇಷ್ಟು ಕೋಆಪರೇಟ್ ಮಾಡುವಾಗ. ಇದು ಟೈಗರ್ ಪ್ರಾನ್ಸ್.
ಶಾರ್ಕ್. ಜಂಜಿ ತಕೊಂಡೆವು, 80 ಹೇಳಿದ್ರು, ಮತ್ತೆ ಬಾರ್ಗೇನ್ ಮಾಡಿ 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 70ರಿಗೆ ಕೊಟ್ಟರು. ಒಳ್ಳೆ ಪ್ಲೇಸ್, ತುಂಬ ಪ್ರಶಾಂತವಾದ ಪ್ಲೇಸ್. ಮೀನು ತಿಂದುಕೊಂಡು ವ್ಯೂ ನೋಡ್ತಾ ಇದ್ದರೆ ಎರಡು ಮೀನು ಎಕ್ಸ್ಟ್ರಾವೇ ಹೋಗ್ತದೆ. ತೋರಿಸ್ತೇನೆ ಆ ವ್ಯೂ.
ಮಾಯವಾಗಿದೆ ಮನಸ್ಸು ಹಾಗೆ ಸುಮ್ಮನೆ.
ನಮ್ಮ ಗಾಡಿಯಲ್ಲಿ ಯಾವತ್ತೂ ಸಹ ಥರ್ಮೋಕಾಲ್ ಬಾಕ್ಸ್ ಇರ್ತೇವೆ. ಮೀನು ಮೀನಿ ತಂದ್ರೆ ಡೈರೆಕ್ಟ್ ಅದರೊಳಗೆ ಇಡ್ಬೋದಲ್ಲ, ಇಲ್ಲದೆ ಗಾಡಿಯಲ್ಲಿ ಇಟ್ಟರೆ ಅಂತೂ ಗೊತ್ತುಂಟಲ್ಲ, ಪರ್ಫ್ಯೂಮು ಪರ್ಫ್ಯೂಮ್ ಬರ್ತದೆ.
ಅಂತೂ ಇಂತೂ ಮೀನು ನೋಡಿ ತಕೊಂಡು ಆಯ್ತು. ಇನ್ನು ವಾಪಸ್ ಹೊರಡ್ತಾ ಇದ್ದೇವೆ.
ಚೆಲುವೆ ಕೊಡುವ ಹಸಿರು ಚಿಹ್ನೆ ಬೆಳಕಿಗಾಗಿ.
ರಸಲ್ ಖೈಮದಲ್ಲಿ ಫೇಮಸ್ ಆದ ಅಶೋಕ್ ಐಸ್ ಕ್ರೀಮ್ಗೆ ಬಂದಿದ್ದೇವೆ. ಇದರ ಓನರ್ ಪಾಕಿಸ್ತಾನಿ. ಇಲ್ಲಿ ಅಂತೂ ತುಂಬ ವರ್ಷದಿಂದ ಉಂಟು. ಸಾಧಾರಣ ಆ ಓನರ್ 26 ವರ್ಷ ಇರುವಾಗ ಇಲ್ಲಿ ಬಂದದ್ದು. ನಾವು ಹೋದ 6 ದಿನ ನಂತರ 50th anniversary ಈ ಐಸ್ ಕ್ರೀಮ್ ಪಾರ್ಲರ್ದು. ನಾವು ಟ್ರೈ ಮಾಡಲಿಕ್ಕೆ ಎರಡು ಫ್ಲೇವರ್ಸ್ ಹೇಳಿದೆವು, ಒಂದು ಮ್ಯಾಂಗೋ ಮತ್ತು ಇನ್ನೊಂದು ಅಶೋಕ್, ಇದು ಅಂಗಡಿಯವರದೇ ಒಂದು ಸ್ಪೆಷಲ್ ಐಸ್ ಕ್ರೀಮ್. ಸೊ ಎರಡೇ ಐಸ್ ಕ್ರೀಮ್ ಆರ್ಡರ್ ಮಾಡಿದೆವು, ನೋಡುವ ಹೇಗೆ ಉಂಟು ಅಂತೇಳಿ. ಪ್ರೆಸೆಂಟೇಷನ್ ವೈಸ್ ಅಂತೂ 10 ಆನ್ 10 ಅಂತೇಳಿ ಹೇಳ್ಬೋದು. ಇದು ಅಶೋಕ್ನವರದೇ special ice cream, full loaded with dry fruits, fruits ಮತ್ತು ಐಸ್ ಕ್ರೀಮ್. ಇದು ಮ್ಯಾಂಗೋ ಫ್ಲೇವರ್. ಮ್ಯಾಂಗೋ ಫ್ಲೇವರ್ ಅಲ್ಲಂತೂ ಮ್ಯಾಂಗೋ, ಫುಲ್ ಮ್ಯಾಂಗೋ ಪೀಸಸ್ ಹಾಕಿದ್ದಾರೆ ಹಾಗೂ ತುಂಬ ಫ್ರೂಟ್ಸ್ ಹಾಗೂ ಡ್ರೈ ಫ್ರೂಟ್ಸ್ ಹಾಕಿದ್ದಾರೆ.
ಒಳ್ಳೆ ಉಂಟಾ? ಕೈಪೆ ಉಂಟಾ? How's it, Aiden? Tasty? Too good, too flavourful, too wholesome ಅಂತೇಳಿ ಹೇಳ್ಬೋದು. ಯಾಕಂದರೆ ನಟ್ಸ್ ಉಂಟು, ಡ್ರೈ ಫ್ರೂಟ್ಸ್ ಉಂಟು, ಮತ್ತು ತುಂಬ ಫ್ರೂಟ್ಸ್ ಉಂಟು. ಪ್ಲೇನ್ ಐಸ್ ಕ್ರೀಮ್ ಅಲ್ಲ, ತುಂಬ ಫ್ರೂಟ್ಸ್ ಹಾಗೂ ಡ್ರೈ ಫ್ರೂಟ್ಸ್ ಉಂಟು, ನಟ್ಸ್ ಉಂಟು. Very colourful, presentable ಸಹ.
ಇದುವೇ ಅಲ್ಲಿಯ ಓನರ್. ಇವರು 26 ವರ್ಷ ಇರುವಾಗ ಇಲ್ಲಿ ಬಂದದು. ಈಗ 50 ವರ್ಷ ಆಯ್ತು ಈ ಐಸ್ ಕ್ರೀಮ್ ಪಾರ್ಲರ್ಗೆ. ಇದು Ras Al Khaimah International Marine Sports Club. ನಾವು ಬರುವಾಗಂತೂ ಫುಲ್ ಆನ್ ಬಿಸಿಲಿತ್ತು, ಈಗ ಅಂತೂ ಫುಲ್ ಮೋಡಾಗಿದೆ, ಕಪ್ಪು ಕಪ್ಪು ಮೋಡ. ಮೋಡ ಇರುವಾಗ, ಮಳೆ ಬರುವಾಗ ಡ್ರೈವ್ ಮಾಡುದು, ಡ್ರೈವ್ ಮಾಡುವವರ ಜೊತೆ ಕುತ್ಕೊಳ್ಳೋದು ಮಜವೇ ಬೇರೆ ಅಲ್ಲ. ಒಂದು ಫೇಮಸ್ ಸ್ಪಾಟಿಗೆ ನನ್ನ ಅಣ್ಣ ತಗೊಂಡು ಬಂದಾರೆ ನಮ್ಮನ್ನೆಲ್ಲ. ಈ ಫ್ಲಾಗ್ ಕಾಣ್ತದಲ್ಲ, ಇದು ಇಡೀ ರಸಲ್ ಕೈಮಗೆ ಎಲ್ಲಿ ಸಹ ಹೋದ್ರೆ ಈ ಫ್ಲಾಗ್ ಕಾಣ್ತದಂತೆ, ಅಷ್ಟು ಫೇಮಸ್ ಈ ಫ್ಲಾಗ್ ಪೋಲ್.
ಈ ಸ್ಪಾಟಲ್ಲಿ ಲಾಸ್ಟ್ ವೀಕ್ ಬೋಟ್ ರೇಸ್ ಆಗಿತ್ತಂತೆ. ಬನ್ನಿ ನೋಡುವ. ಇಲ್ಲಿ ಫ್ಲ್ಯಾಗ್ ನಾನು ತೋರಿಸಿದಲ್ಲ, ಇಡೀ ರಸಲ್ ಕೈಮದಲ್ಲಿ ಎಲ್ಲಿ ಸಹ ಹೋದ್ರೆ ಈ ಫ್ಲ್ಯಾಗ್ ಕಾಣ್ತದಂತೆ. ತುಂಬ ಚಂದ ಉಂಟು. ನಿಮಗೆ ವಿಡಿಯೋದಲ್ಲಿ ಅಷ್ಟು ಗೊತ್ತಾಗ್ಲಿಕ್ಕಿಲ್ಲ. ಡಮ್ ಡುಮ್ ಡಮ್ ಡುಮ್ ಶಬ್ದ ಕೇಳ್ತಾ ಉಂಟು.
ಗಿಡದಲ್ಲಿ ಎಷ್ಟು ಹೂ ಉಂಟು ನೋಡಿ. 1, 2, 3, 4, 5, 6, 7, 8. ಅದರಲ್ಲಿ ಕಲರ್ಸ್ ಬೇರೆ. ಎಷ್ಟು ಚಂದ ಅಂತದಲ್ಲ.
ಈ ಮೋಡಕ್ಕಂತೂ ಈ ವ್ಯೂ ಅಂತೂ ಹೇಳುದೇ ಬೇಡ, ಸೂಪರ್ ಆದ ವ್ಯೂ. ಈ ಕಲ್ಲಲ್ಲಿ ಕೂತ್ಕೊಂಡು ಕಷ್ಟ ಸುಖ ಮಾತಾಡಿ ಬಾನ ನೋಡಿಕೊಂಡು ಕೂತ್ರಂತೂ ಹೇಳುದೇ ಬೇಡ, ಟೈಮ್ ಹೋಗುದೇ ಗೊತ್ತಾಗುದಿಲ್ಲ.
ಗುಡುಗು ಗುಡುಗು ಡಮ್ ಡೂಮ್ ಕೇಳ್ತಾ ಉಂಟು ಶಬ್ದ. ಜೋರು ಮಳೆ ಬರುವಾಗೆ ಉಂಟು, ಮೋಡವೂ ಮೋಡ ನೋಡಿ. ಈ ವ್ಯೂಗೆ ಇಲ್ಲಿ ಕಲ್ಲಲ್ಲಿ ಕೂತ್ಕೊಂಡು ಎರಡು ಬಾಲ್ದಿ ಚಾ, ಸೈಡಲ್ಲಿ ಸ್ವಲ್ಪ ಪೋಡಿ ಇದ್ರೆ ಅಂತೂ ಉತ್ತಮ. ಎಂತ ವೆದರ್ ಮಾರ್ರೆ, ಶ. Ras Al Khaimah ಅಷ್ಟು ಕ್ರೌಡೆಡ್ ಅಲ್ಲ, ತುಂಬ ಕಮ್ಮಿ ಜನ, ಆದರೆ ಭಾರಿ ಬ್ಯೂಟಿಫುಲ್ ಆದ ಎಮಿರೇಟ್. ಜನಸಂಖ್ಯೆ ಕಮ್ಮಿ ಇದ್ರೆ ಎಲ್ಲಿ ಸಹ ಚಂದವೇ ಅಲ್ಲ. ಪೊಲ್ಯೂಷನ್ ಇಲ್ಲ, ಎಲ್ಲ ಕಾಮ್ ಕಾಮ್ ಕಾಮ್. ಯಾವುದಕ್ಕೆ ಪಾರ್ಕಿಂಗ್ಗೆ ಟೆನ್ಷನ್ ಇಲ್ಲ, ಆಚೆ ಈಚೆ ಹೋಗ್ಲಿಕ್ಕೆ ಯಾರು ಸಹ ತಾಂಟುದಿಲ್ಲ. ಹಾಗೆ ನೆಮ್ಮದಿ, ತುಂಬ ಪೀಸ್ ಆಫ್ ಮೈಂಡ್. ಸ್ಟಾರ್ಟ್ ಆಯ್ತು ಮಳೆ, ನಾವು ಬಲ್ಪಿಂಗ್. ಮಳೆ ಸ್ಟಾರ್ಟ್ ಆಯ್ತು. ಓಡಿ ಓಡಿ ಎಲ್ಲ ಓಡಿ.
Run away.
ಲೈಫಲ್ಲಿ ನನ್ನ ಸ್ಪೀಡ್ ಇಷ್ಟುಂಟಂತೇಳಿ ಇವತ್ತೇ ಗೊತ್ತಾದದ್ದು. ಭಯಂಕರ ಸ್ಪೀಡ್. ಆ ಟೈಮಲ್ಲಿ ಒಲಿಂಪಿಕ್ಸ್ ಸೇರ್ತಿದ್ರೆ ಹೊಡಿತಿದ್ದೆ ನಾ ಗೋಲ್ಡ್ ಮೆಡಲ್. ಮೋಡ ನೋಡಿ, ಮೋಡ ಮೋಡ, ಎವ್ರಿವೇರ್ it's ಮೋಡ ಮೋಡ, ರೈನಿಂಗ್.
ಎಷ್ಟು ಸೂಪರ್ ಆಗಿ ಉಂಟಲ್ಲ ವ್ಯೂ. YouTubers life ಎಂತ ಈಸಿ ಮಾರೆ, ವಿಡಿಯೋ ಹಾಕುದು ಹಣ ಬರುದು, ವಿಡಿಯೋ ಹಾಕುದು ಹಣ ಬರುದು ಅಂತ ಹೇಳ್ತೀರಾ? ಹಾಗೇನಿಲ್ಲ ಮಾರೆ, ಎಲ್ಲ ಜಾಬಲ್ಲಿ ಅದ್ರದ್ರಾದ ಕಷ್ಟ ಇದ್ದೇ ಇರ್ತದಲ್ಲ. ನನ್ನ ಕಷ್ಟ ನೋಡಿ, ಇಲ್ಲಿ ವಿಡಿಯೋ ತೆಗಿತಾ ಇದ್ದೇನೆ, ವ್ಯೂ ತೋರಿಸ್ತಾ ಇದ್ದೆ ನಿಮಗೆ. ಗಾಳಿಯೋ ಗಾಳಿ, ಅಂದರೆ ಸ್ಪೀಡಲ್ಲಿ ಗಾಡಿ ಹೋಗ್ತಾ ಉಂಟಲ್ಲ, ಮುಸುಂಟೆಲ್ಲ ಕಣ್ಣೇ ಓಪನ್ ಆಗ್ತಿಲ್ಲ. ಆದರೆ ಸಹ ಒಂದು ಪ್ರಯತ್ನ ನಿಮಗೆಲ್ಲ ವ್ಯೂ ತೋರಿಸ್ಲಿಕ್ಕೆ. ಪೆಟ್ರೋಲ್ ಫಿಲ್ ಮಾಡಲಿಕ್ಕೆ ಪೆಟ್ರೋಲ್ ಬಂಕಿಗೆ ಬಂದಿದ್ದೇವೆ. ಇಲ್ಲಿಯ ವ್ಯೂ ಅಂತೂ ಹೇಳುದೇ ಬೇಡ, ಸೂಪರೋ ಸೂಪರ್. ಸಡನ್ ಆಗಿ ಜೋರು ಗಾಳಿ ಸ್ಟಾರ್ಟ್ ಆಯಿತು.
ಸುಂಟರ ಗಾಳಿ ಫ್ರೆಂಡ್ಸ್, ಸುಂಟರ ಗಾಳಿ.
ಗಾಳಿ ಅಂದರೆ ಕಣ್ಣು ಓಪನ್ ಮಾಡ್ಲಿಕ್ಕೆ ಆಗುಲ್ಲ, ಫುಲ್ ಡಸ್ಟ್ ಆಯ್ತಾ. ಡಸ್ಟ್ ಅಂದರೆ ಈ ಫೈನ್ ಸ್ಯಾಂಡ್ ಉಂಟಲ್ಲ, ಅದು. ಇಲ್ಲಿ ಕೆಲಸ ಮಾಡುವವರಿಗೆ ಒಂದು ದೊಡ್ಡ ಹ್ಯಾಟ್ಸ್ ಆಫ್ ಅಂತೇಳಿ ಹೇಳ್ಬೋದು. ನಾವೊಂದು ಮಾಸ್ಕ್ ಆಫರ್ ಮಾಡಿದೆವು ಇವರಿಗೆ.
You can take care of you. Will be helpful. Take it. Okay, bro, thank you.
ಇದು ಮಳೆ ಬರುವ ಮುಂಚೆ ಸೂಚನೆ ಅಲ್ಲ, ಜೋರು ಗಾಳಿ ಬಂದು ಮತ್ತೆ ಜೋರಾದ ಮಳೆ ಬರ್ತದೆ.
ಸಾಲು ಗುನುಗಿದೆ ಬಾನು ನನ್ನನು ನೋಡಿ.
ಅಂತೂ ಇಂತೂ ಜೋರಾಗಿ ಮಳೆ ಸ್ಟಾರ್ಟ್ ಆಯ್ತು.
ಹಸಿರಂಚಿನಲ್ಲಿ ಸೆಳೆದಿದೆ ಇನ್ನು ಸುಳಿವನು ನೀಡಿ. ಏನೋ ಬಯಸಿದೆ ಈ ಹೃದಯ ಹೊಸದಿಲ್ಲಿ, ಮಾತಾಡಿದೆ ಕಾರ್ಮೋಡ ಹನಿಯಲ್ಲಿ. ಎಲ್ಲೋ ಹೊರಟಿದೆ ಈ ಮನಸ್ಸು ಕೈ ಜಾರಿ, ಶುರುವಾಗಿದೆ ಹೊಸ ಪಯಣ ನನ್ನಲ್ಲಿ ಇಂದು. ಮನಸಾರೆ ಮನಸೋತಿದೆ.
ಲಾಸ್ಟ್ ವ್ಲಾಗಲ್ಲಿ ಒಬ್ಬರ ಆ್ಯನಿವರ್ಸರಿ ವಿಶ್ ಮಾಡಲಿಕ್ಕೆ ನನಗೆ ಮಿಸ್ ಆಯಿತು. ಸೊ ಅವರಿಗೆ ಇವತ್ತು ವಿಶ್ ಮಾಡ್ತೇನೆ ನಾನು. ರುಫಿನಾ ಹಾಗೂ ಡೆನಿಸ್ ಇವರ ಆ್ಯನಿವರ್ಸರಿ ಫೆಬ್ರವರಿ 7ಗೆ. Wish you a very happy wedding anniversary. God bless you always. Hanif ರವರ ಬರ್ಡೇ ಫೆಬ್ರವರಿ 5ಗೆ. Happy birthday, Hanif, God bless you. ಶಾನ್ದು birthday 10th ಫೆಬ್ರವರಿಗೆ. Happy birthday in advance, Shan, God bless you. Savita ಮೊಂಟೇರೋರವರ birthday Feb 4ಗೆ. Belated happy birthday ಸವಿತಾರವರೇ, God bless you. ಎಲ್ಲರೂ ಸಹ ತಮ್ಮ ತಮ್ಮ ದಿನಗಳನ್ನು ಖುಷಿಯಾಗಿ ಎಂಜಾಯ್ ಮಾಡ್ತಾ ಇರಿ. ದೇವರು ನಿಮ್ಗೆ ಎಲ್ಲರಿಗೆ ಸಹ ಒಳ್ಳೆ ಹೆಲ್ತ್ ಕೊಡಲಿ ಎಂದು ನಾನು ಪ್ರೇಯರ್ ಮಾಡ್ತೇನೆ. ಈ ವ್ಲಾಗನ್ನು ನಾನು ಇಲ್ಲೇ ಎಂಡ್ ಮಾಡ್ತೇನೆ ಆಯ್ತಾ. ಈ ವ್ಲಾಗ್ ಕಂಟಿನ್ಯೂ ಆಗ್ತದೆ ನೆಕ್ಸ್ಟ್ ವ್ಲಾಗಲ್ಲಿ. ಸೊ ನೋಡ್ತಾ ಇರಿ, ಮಿಸ್ ಮಾಡದೆ ಕಂಟಿನ್ಯೂಸ್ ಆಗಿ ನೋಡ್ತಾ ಇರಿ ಆಯ್ತಾ. ತುಂಬ ಫನ್ ಆಗಿರ್ತದೆ. ಎಲ್ಲಿ ಎಲ್ಲಿ ನಿಮಗೆ ಇಷ್ಟ ಆಯಿತು ಕಮೆಂಟ್ ಮೂಲಕ ಹೇಳಿ. ಹಾಗೂ ನಿಮ್ಮ ಫೇವ್ರೆಟ್ ಫಿಶ್ ಯಾವುದು, ಯಾವುದರ ಮುಸುಂಟು ನಿಮಗೆ ಇಷ್ಟ ಆಯಿತು ಕಮೆಂಟ್ ಮೂಲಕ ಹೇಳಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗುವಲ್ಲ. ಇಷ್ಟ ಆದರೆ ಲೈಕ್ ಮಾಡಿ, ತುಂಬ ಇಷ್ಟ ಆದರೆ ಕಮೆಂಟ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡ್ಲಿಕ್ಕಂತೂ ಮರಿಬೇಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗುವಲ್ಲ, ಅಷ್ಟವರೆಗೆ take care, bye bye.
Here we meet once again.